ಒಂದು ಅಂದವಾದ ಊರಿನಲ್ಲಿ ಒಂದು ಶಾಲೆ ಇತ್ತು. ಆ ಶಾಲೆಯಲ್ಲಿ ಸುಮಾರು ವಿದ್ಯಾರ್ಥಿಗಳು ಓದ್ಕೊಳ್ತಾ ಇದ್ರು. ಆ ಶಾಲೆಯಲ್ಲಿ ಒಂದು ಹಾಸ್ಟೆಲ್ ಕೂಡ ಇತ್ತು. ಆದ್ರಿಂದ ವಿದ್ಯಾರ್ಥಿಗಳು ಎಲ್ರು ಕೂಡ ಆ ಹಾಸ್ಟೆಲಲ್ಲಿದ್ದೇ ಓದ್ಕೊಳ್ತಾ ಇದ್ರು. ಹಗಲಿನ ಸಮಯ ಸ್ಕೂಲಲ್ಲಿ ಓದ್ಕೊಂಡು ರಾತ್ರಿಯ ಸಮಯ ಹಾಸ್ಟೆಲಲ್ಲಿ ವಿಶ್ರಾಂತಿ ತಗೊಳ್ತಿದ್ರು. ಆ ಶಾಲೆಗೆ ಕಮಲಾ ಅನ್ನುವ ಒಬ್ರು ಟೀಚರ್ ಇದ್ರು. ಆ ಟೀಚರೇ ಹಾಸ್ಟೆಲ್ಗೆ ವಾರ್ಡನ್ ಆಗಿನೂ ಇದ್ರು.
ಮಕ್ಕಳೇ, ಇನ್ನು ಸ್ವಲ್ಪ ದಿನದಲ್ಲಿ ಪರೀಕ್ಷೆ ಬರುತ್ತೆ. ನೀವೆಲ್ಲರೂ ಚೆನ್ನಾಗಿ ಓದಿ ಚೆನ್ನಾಗಿ ಎಕ್ಸಾಮ್ನ ಬರಿಬೇಕು. ಆವಾಗ್ಲೇ ನೀವು ಮುಂದಿನ ತರಗತಿಗೆ ಹೋಗಕ್ಕಾಗೋದು. ಇಲ್ಲದಿದ್ರೆ ಇದೇ ತರಗತಿಯಲ್ಲಿ ಇರ್ಬೇಕಾಗುತ್ತೆ.
ಆಯಿತು ಟೀಚರ್, ಚೆನ್ನಾಗಿ ಓದ್ತೀವಿ, ಪರೀಕ್ಷೆ ಕೂಡ ಚೆನ್ನಾಗಿ ಬರಿತೀವಿ.
ಹ್ಮ್, ನಿನಗೆ ಇನ್ನೊಂದು ಮುಖ್ಯವಾದ ವಿಷಯ ಹೇಳ್ಬೇಕು. ನಾನು ನಮ್ಮ ಅಣ್ಣನ ಮದುವೆಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ದಿನ ಸ್ವಲ್ಪ ದಿನ ನಾನು ಶಾಲೆಗೆ ಬರೋದಿಲ್ಲ. ಅಯ್ಯೋ, ಅದು ಹೇಗೆ ಸಾಧ್ಯ ಆಗುತ್ತೆ ಕಮಲಾ ಟೀಚರ್? ಈ ಕ್ಲಾಸಿಗೆ ನೀವೊಬ್ರೇ ಟೀಚರ್, ಹಾಗೇನೆ ನಮ್ಗೆ ಹಾಸ್ಟೆಲ್ ವಾರ್ಡನ್ ಕೂಡ. ನೀವೇ ಹೋದ್ರೆ ನಾವ್ ಹೇಗೆ ಇರೋದು? ನೀವೇನು ಚಿಂತೆ ಮಾಡ್ಬೇಡಿ, ನಾನು ನನ್ನ ಸ್ನೇಹಿತೆಯಾದ ಕಾವ್ಯಳನ್ನು ಇಲ್ಲಿಗೆ ಬರಕ್ ಹೇಳ್ತೀನಿ. ಅವಳು ಕೂಡ ನನ್ ಜೊತೆ ಓದಿದವಳು. ಅವಳು ಕೂಡ ಒಬ್ಳು ಟೀಚರೇ. ಸ್ವಲ್ಪ ದಿನ ಈ ಹಾಸ್ಟೆಲ್ ಮತ್ತು ಕ್ಲಾಸ್ನ ನೋಡ್ಕೊಳಕ್ ಕೇಳಿದ್ದೀನಿ. ಅವಳು ಕೂಡ ಅದಕ್ಕೆ ಒಪ್ಕೊಂಡಿದ್ದಾಳೆ.
ಹಾಗಾದರೆ ಹೊಸ ಟೀಚರ್ ಬರ್ತಾರಾ?
ಹೌದು, ನೀವು ಅವಳ ಜೊತೆ ಒಳ್ಳೆ ಹೆಸರು ತಗೋಬೇಕು. ಇಲ್ಲದಿದ್ರೆ ನನಗೆ ಕೆಟ್ಟ ಹೆಸರು ಬರುತ್ತೆ.
ಹಾಗಂತ ಹೇಳಿದ್ರು ಕಮಲಾ ಟೀಚರ್. ಮರುದಿನ ಕಮಲಾ ಟೀಚರ್ ಊರಿಗೆ ಹೋಗಕ್ಕೆ ತಯಾರಾಗ್ತಾ ಇದ್ರು. ಆದ್ರಿಂದ ಮಕ್ಳೆಲ್ರೂ ಕೂಡ ತುಂಬಾನೇ ಬೇಜಾರಲ್ಲಿದ್ರು.
ಮಕ್ಕಳೇ, ಯಾಕೆ ಇಷ್ಟೊಂದು ಬೇಜಾರ್ ಮಾಡ್ತಿದ್ದೀರಾ? ಏನಾಯ್ತು? ಮೇಡಮ್, ನಾವ್ ಯಾವಾಗ್ಲೂ ಕೂಡ ನಿಮ್ನ ಬಿಟ್ಟು ಇರ್ಲೇ ಇಲ್ಲ. ನಾವೆಲ್ಲರೂ ಅನಾಥರು. ನಮಗೋಸ್ಕರ ನೀವು ಶಾಲೆಯಲ್ಲಿ ಹಾಗೆ ಹಾಸ್ಟೆಲಲ್ಲಿ ನಮ್ಮನ್ನು ತುಂಬಾ ಜಾಗ್ರತೆಯಿಂದ ನೋಡ್ಕೊಳ್ತಿದ್ರಿ. ಅದಕ್ಕೇನೆ ನೀವು ಊರಿಗೆ ಹೋಗುವಾಗ ನಮ್ಗೆ ತುಂಬಾ ಬೇಜಾರಾಗ್ತಿದೆ. ನಿಮ್ನ ಬಿಟ್ಟೋಗಕ್ಕೆ ನನ್ಗೂ ಕೂಡ ತುಂಬಾನೇ ದುಃಖ ಆಗ್ತಿದೆ. ನಾನು ಆದಷ್ಟು ಬೇಗ ಬಂದ್ಬಿಡ್ತೀನಿ. ನಿಮ್ನ ಬಿಟ್ಟು ನನಗೂ ಕೂಡ ಇರ್ಲಿಕ್ಕಾಗಲ್ಲ. ನಿಮಗೆ ಯಾವಾಗ ಏನೇ ಭಯ ಬಂದ್ರೂ ವೆಂಕಟೇಶ್ವರ ಸ್ವಾಮಿನ ಪೂಜೆ ಮಾಡಿ. ನಿಮಗೆ ಹೇಳಿದೀನಿ ತಾನೇ ಹಾಸ್ಟೆಲಲ್ಲಿ ಸ್ವಾಮಿಗೆ ಹೇಗೆ ಪೂಜೆ ಮಾಡ್ಬೇಕು ಅಂತ. ಪ್ರತಿದಿನ ವೆಂಕಟೇಶ್ವರ ಸ್ವಾಮಿಗೆ ಪೂಜೆ ಮಾಡಿ, ಅವರು ಯಾವಾಗ್ಲೂ ನಿಮ್ನ ಚೆನ್ನಾಗಿ ನೋಡ್ಕೊಳ್ತಾರೆ.
ಹಾಗಂತ ಟೀಚರ್ ಮಕ್ಳು ಎಲ್ರತ್ರ ಹೇಳಿದ್ರು. ಆಮೇಲೆ ಟೀಚರ್ ಅವರ ಫ್ರೆಂಡ್ ಕಾವ್ಯ ಬರ್ತಾಳೆ ಅಂತ ಕಾಯ್ತಾನೆ ಇದ್ರು. ಆದ್ರೆ ಎಷ್ಟೊತ್ತಾದ್ರೂ ಕೂಡ ಕಾವ್ಯ ಅಂತೂ ಬರ್ಲೇ ಇಲ್ಲ.
ಏನು ಕಾವ್ಯ ಇನ್ನೂ ಬಂದಿಲ್ಲ? ಒಂದ್ ಕಡೆ ನನಗೆ ಬಸ್ಸಿಗೆ ಕೂಡ ಟೈಮ್ ಆಗ್ತಿದೆ. ಈ ಬಸ್ ಮಾತ್ರ ಮಿಸ್ ಆದ್ರೆ ನಾನು ನಾಳೆ ತನಕ ಕಾಯ್ಬೇಕಾಗುತ್ತೆ.
ಮೇಡಮ್ ಅವರೇ, ನೀವು ಹೊರಡಿ, ಅವರು ಖಂಡಿತ ಬರ್ತಾರೆ. ಅದುವರೆಗೂ ಅವರಿಗೋಸ್ಕರ ನಾವು ಕಾಯ್ತಾ ಇರ್ತೀವಿ. ನೀವು ಭದ್ರವಾಗಿ ಹೋಗಿ ಬನ್ನಿ.
ಹಾಗೆ ಮಕ್ಳು ಹೇಳಿದ್ರಿಂದ ಕಮಲಾ ಟೀಚರ್ ಕೂಡ ಅಲ್ಲಿಂದ ಬಸ್ ಸ್ಟ್ಯಾಂಡ್ಗೆ ಹೋದ್ರು.
ಮಕ್ಳು ಎಲ್ರೂ ಕೂಡ ಕಾವ್ಯಳಿಗೋಸ್ಕರ ಕಾಯ್ತಾ ಇದ್ರು. ಆ ಸ್ಕೂಲಿಗೂ ಹಾಸ್ಟೆಲ್ಗೂ ಹೋಗೋ ದಾರಿಯಲ್ಲಿ ಒಂದು ದೊಡ್ಡ ಮರ ಇತ್ತು. ಆ ಮರದ ಮೇಲೆ ಒಂದು ದೆವ್ವ ವಾಸ ಮಾಡ್ತಿತ್ತು. ಆ ದೆವ್ವ ಯಾವಾಗ್ಲೂ ಮಕ್ಳನ್ನ ಗಮನಿಸ್ತಾನೇ ಇತ್ತು.
ಹಾ, ಎಷ್ಟೋ ಸಲ ಈ ಮಕ್ಕಳನ್ನ ತಿನ್ಬೇಕು ಅಂತ ನಾನು ಕಾಯ್ತಾ ಇದ್ದೆ. ಆದ್ರೆ ನನಗೆ ಅವಕಾಶ ಸಿಕ್ಕಿಲ್ಲ. ಇವತ್ತು ನನಗೆ ಅವಕಾಶ ಸಿಕ್ಕಿದೆ. ಇವರನ್ನು ರಕ್ಷಣೆ ಮಾಡುವ ಟೀಚರ್ ಕೂಡ ಎಲ್ಲಿಗೋ ಹೋಗಿದ್ದಾಳೆ. <laughs> ಇದೇ ನನಗೆ ಸರಿಯಾದ ಸಮಯ. ನಾನು ಮಾರುವೇಷದಲ್ಲಿ ಹೋಗಿ ಅವರ ಜೊತೆ ಚೆನ್ನಾಗಿ ಮಾತಾಡಿ ಒಬ್ಬೊಬ್ಬರನ್ನ ತಿಂದು ಖಾಲಿ ಮಾಡ್ತೀನಿ.
ಹಾಗಂತ ಆ ದೆವ್ವ ವೇಷ ಬದಲಾಯಿಸ್ಕೊಂಡು, ಅಂದ್ರೆ ಒಂದು ಅಂದವಾದ ಹುಡುಗಿಯ ತರ ಆ ಸ್ಕೂಲಿಗೆ ಹೋಯ್ತು.
ನಮಸ್ತೆ ಟೀಚರ್, ನೀವೇನಾ ಕಾವ್ಯ ಮೇಡಮ್? ನಮ್ಮ ಕಮಲಾ ಟೀಚರ್ ನಿಮ್ ಬಗ್ಗೆ ತುಂಬಾ ಹೇಳಿದ್ದಾರೆ.
ಹೌದು ಕಾವ್ಯ ಟೀಚರ್, ನಿಮಗೋಸ್ಕರನೇ ನಾವು ಕಾಯ್ತಾ ಇದ್ದೀವಿ.
ಆವಾಗ ದೆವ್ವ ಅದರ ಮನಸ್ಸೊಳಗಡೆ ಈ ರೀತಿ ಅಂದ್ಕೊಳ್ತು.
ನಾನೇ ನಿಮ್ ಜೊತೆ ಏನಾದ್ರೂ ಸುಳ್ಳು ಹೇಳ್ಬೇಕು ಅಂತ ಯೋಚನೆ ಮಾಡಿದ್ರೆ ನೀವೇ ನನಗೆ ಒಂದು ಒಳ್ಳೆ ದಾರಿನ ತೋರಿಸಿಕೊಟ್ಟಿದ್ದೀರಾ. ನೀವು ಅಂದುಕೊಂಡ ಹಾಗೆ ನಾನು ನಿಮ್ಗೆ ಟೀಚರ್ ಆಗಿ ನಾಟಕ ಮಾಡ್ತೀನಿ. ಒಬ್ಬೊಬ್ಬರನ್ನು ಕೊಂದು ತಿಂದು ಆರಾಮವಾಗಿರ್ತೀನಿ.
ಹಾಗಂತ ಅಂದ್ಕೊಂಡು ಮಕ್ಳತ್ರ ಮಾತ್ರ,
ಹೌದೌದು, ನಾನೇ ನಿಮ್ಮ ಹೊಸ ಟೀಚರ್. ಇಂದಿನಿಂದ ನಾನ್ ನಿಮ್ಮನ್ನು ತುಂಬಾ ಭದ್ರವಾಗಿ ನೋಡ್ಕೋತೀನಿ. ನಿಮಗೆ ಹೊಸ ಹೊಸ ಪಾಠವನ್ನು ಮಾಡ್ತೀನಿ. ಹಾಗೇನೆ ನಿಮ್ಗೆ ಹಾಸ್ಟೆಲಲ್ಲಿ ವಿಧ ವಿಧವಾದ ಅಡಿಗೆನ ಮಾಡ್ತೀನಿ.
ಹಾಗಂತ ಆ ದೆವ್ವ ಮಕ್ಳ ಹತ್ರ ಹೇಳಿತು. ಮಕ್ಳು ಕೂಡ ಆ ದೆವ್ವ ಹೇಳಿದನ್ನ ನಂಬೇ ಬಿಟ್ರು. ಆ ದಿನ ರಾತ್ರಿಯ ಸಮಯ ದೆವ್ವ ಅದರ ರೂಮಲ್ಲಿ ಮಲಗಿ ನಿದ್ದೆ ಮಾಡ್ತಿತ್ತು. ಮಕ್ಳೆಲ್ರೂ ಅವ್ರವ್ರ ರೂಮಲ್ಲಿ ಮಲಗಿ ನಿದ್ದೆ ಮಾಡ್ತಾ ಇದ್ರು.
ರಾತ್ರಿ ಆಯಿತು, ನನಗೆ ತುಂಬಾ ಹಸಿವಾಗ್ತಿದೆ. ಇವಾಗ್ಲೇ ಹೊರಗಡೆ ಹೋಗಿ ನೋಡ್ತೀನಿ, ಯಾರಾದ್ರೂ ಸಿಕ್ಕಿದ್ರೆ ಅವ್ರನ್ನ ಕೊಂದು ತಿಂದು ಬಿಡ್ತೀನಿ.
ಹಾಗಂತ ಅಂದ್ಕೊಂಡು ಆ ದೆವ್ವ ರೂಮಿಂದ ಹೊರಗಡೆ ಬಂತು. ಆವಾಗ ಗಣೇಶ್ ಅನ್ನುವ ಹುಡುಗ ನೀರ್ ಕುಡಿಯೋದಕ್ಕೋಸ್ಕರ ಹೊರಗಡೆ ಬಂದಿದ್ದ.
ಯಾರು ಈ ಹುಡುಗ ನೀರಿಗೋಸ್ಕರ ಹೊರಗಡೆ ಬಂದಿದ್ದಾನೆ? ಇದೇ ಸರಿಯಾದ ಸಮಯ.
ಹಾಗಂತ ಆ ದೆವ್ವ ಗಣೇಶ್ ಹಿಂದ್ಗಡೆನೆ ಹೋಯ್ತು. ಆವಾಗ ಗಣೇಶ್ ಆ ದೆವ್ವವನ್ನು ನೋಡಿ ತುಂಬಾನೇ ಹೆದರ್ದ.
ಅಯ್ಯೋ, ಯಾರು ನೀವು? ನಿಮ್ಗೇನ್ ಬೇಕು?
ನನ್ನನ್ನು ನೋಡಿ ಯಾರು ಅಂತ ಕೇಳ್ತಿದ್ದೀಯಾ? <laughs> ನಾನೇ ದೆವ್ವ. ಇವಾಗ ನಿನ್ನ ರಕ್ತವನ್ನು ಕುಡಿದು ನಿನ್ನ ಮಾಂಸವನ್ನು ನಾನು ತಿಂತೀನಿ.
ಹಾಗೆ ಆ ದೆವ್ವ ಒಂದು ಕ್ಷಣದಲ್ಲಿ ಗಣೇಶ್ನ ಕೊಂದ್ಬಿಡ್ತು.
ಎಷ್ಟೋ ದಿನಗಳ ನಂತರ ನನ್ನ ಹಸಿವು ತೀರಿತು. ಇವತ್ತಿಗೆ ಇದು ಸಾಕು. ನಾಳೆ ರಾತ್ರಿ ಇನ್ನೊಬ್ಬರನ್ನು ಕೊಂದು ತಿಂತೀನಿ. ಅದುವರೆಗೂ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋತೀನಿ. ಹ್ಮ್.
ಹಾಗಂತ ದೆವ್ವ ಪುನಃ ಹೋಗಿ ಮಲಗಿ ನಿದ್ದೆ ಮಾಡ್ತು. ಆದ್ರೆ ಅಲ್ಲಿ ನಡೆದಿದ್ದನ್ನೆಲ್ಲ ಅಲ್ಲಿದ್ದ ಇನ್ನೂ ಮೂರ್ ಜನ ಮಕ್ಕಳು ನೋಡಿದ್ರು.
ನಾನು ನನ್ನ ಕಣ್ಣಾರೆ ಕಂಡಿದ್ನ ನನ್ನಿಂದ ನಂಬಕ್ಕಾಗ್ತಿಲ್ಲ. ನಮ್ ಜೊತೆ ಇರೋದು ಕಾವ್ಯ ಟೀಚರ್ ಅಂತ ತಿಳ್ಕೊಂಡೆ, ಅದಲ್ಲ, ಅದು ಒಂದು ದೆವ್ವ.
ನಾವು ಗಣೇಶನನ್ನು ಕಾಪಾಡ್ಲಿಲ್ಲ, ತುಂಬಾ ದುಃಖ ಆಗ್ತಿದೆ. ನಾವು ಗಣೇಶನನ್ನು ಕಾಪಾಡ್ಲಿಕ್ಕೆ ಹೋಗಿದ್ರೆ ನಮ್ಮ ಜೀವ ಕೂಡ ಹೋಗ್ತಾ ಇತ್ತು. ಹಾಗೇನೆ ಟೀಚರ್ ರೂಪದಲ್ಲಿರುವುದು ದೆವ್ವ ಅಂತ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ನಾವು ಹೇಗಾದ್ರೂ ಈ ವಿಷಯವನ್ನು ನಮ್ಮ ಗೆಳೆಯರಿಗೆ ಹೇಳ್ಬೇಕು. ಅದುವರೆಗೂ ನಾವೆಲ್ಲರೂ ಭದ್ರವಾಗಿ ಇರ್ಬೇಕು. ಕಮಲ ಟೀಚರ್ ಆದಷ್ಟು ಬೇಗ ಬರ್ಬೇಕು.
ಹಾಗೆ ಆ ಮಕ್ಳೆಲ್ರೂ ಅವರ ರೂಮಲ್ಲಿದ್ದ ವೆಂಕಟೇಶ್ವರ ಸ್ವಾಮಿಯ ಮುಂದೆ ಹೋಗಿ ಕೂತ್ಕೊಂಡ್ರು. ಇದು ಹೀಗಿರುವಾಗ ಈ ಕಡೆ ಊರಿಗೆ ಹೋದ ಕಮಲಾ ಟೀಚರ್ ಆ ಊರಲ್ಲಿದ್ದ ಅವರ ಗೆಳತಿಯಾದ ಕಾವ್ಯನ ನೋಡಿದ್ರು.
ಅರೇ ಕಾವ್ಯ, ಏನ್ ನೀನು ಇಲ್ಲೇ ಇದ್ದೀಯಾ? ನೀನು ಭೈರವಪುರದಲ್ಲಿರುವ ಶಾಲೆಗೆ ಯಾಕೆ ಹೋಗಿಲ್ಲ? ಇಲ್ಲ ಕಮಲ, ಇದ್ದಕ್ಕಿದ್ದಂತೆ ನಮ್ ತಾಯಿಗೆ ತುಂಬಾನೇ ಹುಷಾರಿಲ್ಲ. ನಾನು ನನ್ನ ತಾಯಿನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಇವಾಗಷ್ಟೇ ಬಂದೆ. ನಾನು ಇವಾಗ ಹೊರಡ್ತೀನಿ. ಅಯ್ಯೋ, ನೀನು ಇಲ್ಲೇ ಇದ್ದೀಯಾ? ನೀನು ಮಕ್ಕಳ ಜೊತೆ ಭೈರವಪುರದಲ್ಲಿ ಇದ್ದೀಯಾ ಅಂತ ನಾನು ಯೋಚನೆ ಮಾಡಿದೆ. ಮಕ್ಕಳೆಲ್ಲ ಒಬ್ಬರೇ ಇದ್ದಾರೆ, ಅವರಿಗೆ ಕತ್ತಲಂದ್ರೆ ತುಂಬಾ ಭಯ. ರಾತ್ರಿ ಇಡೀ ಹೇಗೆ ಇರ್ತಾರೋ ಏನೋ. ನಾನು ತಕ್ಷಣ ಅವ್ರ ಹತ್ರ ಹೋಗ್ಬೇಕು.
ಹಾಗೆ ಅಂದ್ಕೊಂಡು ಕಮಲಾ ಟೀಚರ್ ವಾಪಸ್ ಅವರ ಊರಿಗೆ ಹೊರಟ್ರು. ಇದು ಹೀಗಿರುವಾಗ ಮಕ್ಳೆಲ್ರು ಕೂಡ ರೂಮಿಂದ ಹೊರಗಡೆ ಹೋಗದೆ ರೂಮ್ ಒಳಗಡೆನೇ ಇದ್ರು.
ಸ್ನೇಹಿತರೆ, ನಾನು ಹೇಳ್ದೆ ಅಲ್ವಾ, ನಮ್ ಜೊತೆ ಇರೋದು ಟೀಚರ್ ಅಲ್ಲ, ಅದು ದೆವ್ವ. ಯಾವ ಪರಿಸ್ಥಿತಿಯಲ್ಲೂ ಈ ರೂಮಿನಿಂದ ನಾವು ಹೊರಗಡೆ ಹೋಗ್ಬಾರ್ದು. ನಾವೆಲ್ಲರೂ ಇಲ್ಲೇ ಇದ್ದು ವೆಂಕಟೇಶ್ವರ ಸ್ವಾಮಿಗೆ ಪೂಜೆನ ಮಾಡೋಣ.
ಹಾಗೆ ಮಕ್ಳೆಲ್ರು ಕೂಡ ಅವರ ರೂಮ್ ಒಳಗಡೆ ಇದ್ದ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಮುಂದ್ಗಡೆ ಹೋಗಿ ಕೂತ್ಕೊಂಡ್ರು.
ಏನಿದು, ಶಾಲೆಗೆ ಸಮಯ ಆದ್ರೂ ಮಕ್ಕಳು ಯಾರು ರೂಮಿಂದ ಹೊರಗೆ ಬಂದಿಲ್ಲ, ಹೋಗಿ ನೋಡ್ತೀನಿ.
ಹಾಗೆ ಅಂದ್ಕೊಂಡು ಆ ದೆವ್ವ ಮಕ್ಳು ಇರುವ ರೂಮಿಗೆ ಹೋಯ್ತು. ಹೊರಗಡೆ ನಿಂತ್ಕೊಂಡು ಮಕ್ಳನ್ನ ಹೊರಗಡೆ ಬನ್ನಿ ಅಂತ ಕರಿತಾ ಇತ್ತು.
ಸ್ನೇಹಿತರೆ, ಹೋಗ್ಬೇಡಿ, ಅವರು ನಮ್ಮ ಟೀಚರ್ ಅಲ್ಲ, ಅದು ದೆವ್ವ. ನಾನು ದೆವ್ವ ಎನ್ನುವ ವಿಚಾರ ನಿಮಗೆ ಗೊತ್ತಾಗಿದೆ ಅನ್ಸುತ್ತೆ. <laughs> ಇವಾಗ ನನ್ನ ಕೆಲಸ ಸುಲಭವಾಗಿದೆ. ನಾನು ಅನವಶ್ಯಕವಾಗಿ ನಾಟಕವಾಡಬೇಕಾಗಿಲ್ಲ. ನೀವು ನನ್ನ ಕೈಯಿಗೆ ಸಿಕ್ಕಿದ್ದೀರಾ, ಇನ್ನು ನಿಮ್ಮ ಕತೆ ಮುಗಿಯಿತು. ನಿಮ್ಮೆಲ್ಲರನ್ನೂ ಒಬ್ಬೊಬ್ಬರಾಗಿ ಕೊಂದು ತಿಂತೀನಿ. ಮರ್ಯಾದೆಯಿಂದ ಬಾಗಿಲನ್ನು ತೆಗೆದ್ರೆ ಸರಿ, ಇಲ್ಲದಿದ್ರೆ ನನ್ನ ಶಕ್ತಿಯಿಂದ ಈ ಬಾಗಿಲನ್ನು ಒಡೆದು ಒಳಗೆ ಬರ್ತೀನಿ.
ಹಾಗೆ ದೆವ್ವ ಹೇಳಿದನ್ನ ಕೇಳಿ ಪಾಪ ಮಕ್ಳೆಲ್ರು ತುಂಬಾನೇ ಹೆದ್ರಿದ್ರು.
ಸ್ನೇಹಿತರೆ, ಎಲ್ಲರೂ ನನ್ನ ಜೊತೆ ಸೇರಿ ಹೇಳಿ, ಓಂ ನಮೋ ವೆಂಕಟೇಶಾಯ, ಓಂ ನಮೋ ಶ್ರೀನಿವಾಸಾಯ, ಓಂ ನಮೋ ವೆಂಕಟೇಶಾಯ, ಓಂ ನಮೋ ಶ್ರೀನಿವಾಸಾಯ.
ಆಪತ್ ಬಾಂಧವನೇ, ಅನಾಥ ರಕ್ಷಕನೇ, ನಮ್ಮನ್ನು ಕಾಪಾಡು ಸ್ವಾಮಿ.
ಹಾಗೆ ಮಕ್ಳು ಎಲ್ರು ಕೂಡ ವೆಂಕಟೇಶ್ವರ ಸ್ವಾಮಿಯ ಹೆಸರನ್ನ ಹೇಳ್ತಾನೆ ಇದ್ರು. ಈ ಕಡೆ ಕಮಲಾ ಟೀಚರ್ ತುಂಬಾ ಸ್ಪೀಡಾಗಿ ನಡ್ಕೊಂಡ್ ಬರ್ತಾ ಇದ್ರು. ಹಾಗೆ ಬರುವಾಗ ಅವರು ಕೂಡ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಹೆಸರನ್ನ ಹೇಳ್ತಾನೇ ಇದ್ರು.
ಹೀಗಿರುವಾಗ ಈ ಕಡೆ ಆ ದೆವ್ವ ಅದರ ಶಕ್ತಿಯಿಂದ ಬಾಗಿಲನ್ನ ಒಡೆದು ಹಾಕೊಂಡು ತುಂಬಾನೇ ಸ್ಪೀಡಾಗಿ ಆ ರೂಮ್ ಒಳಗಡೆ ಹೋಯ್ತು. ಆವಾಗ ಮಕ್ಳೆಲ್ರು ಜೋರಾಗಿ ವೆಂಕಟೇಶ್ವರ ವೆಂಕಟೇಶ್ವರ ಅಂತ ಕರಿತಾ ಇದ್ರು. ಆ ಕ್ಷಣ ಅವರ ಮುಂದ್ಗಡೆ ಶ್ರೀ ವೆಂಕಟೇಶ್ವರ ಸ್ವಾಮಿ ಪ್ರತ್ಯಕ್ಷವಾದ್ರು.
ನಾನಿರುವಾಗ ನನ್ನ ಭಕ್ತರಿಗೆ ಯಾವ ಕಷ್ಟನೂ ಬರಲು ಬಿಡುವುದಿಲ್ಲ. ನಿನ್ನ ಇವಾಗಲೇ ಸಂಹಾರ ಮಾಡ್ತೀನಿ.
ಹಾಗೆ ಹೇಳಿ ಸ್ವಾಮಿ ಅವರ ವಿಷ್ಣು ಚಕ್ರದಿಂದ ಆ ದೆವ್ವದ ತಲೆಯನ್ನ ಒಂದು ಕ್ಷಣದಲ್ಲಿ ಕಡ್ದು ಹಾಕಿದ್ರು. ಹಾಗೆ ಆ ದೆವ್ವವನ್ನು ಭಸ್ಮ ಮಾಡಿದ್ರು. ಅಷ್ಟರಲ್ಲಿ ಕಮಲಾ ಟೀಚರ್ ಕೂಡ ಅಲ್ಲಿಗೆ ಬಂದ್ರು.
ಸ್ವಾಮಿ, ನಮ್ಮನ್ನು ಕಾಪಾಡಿದಕ್ಕೆ ತುಂಬಾ ಧನ್ಯವಾದಗಳು. ಈ ಸಹಾಯವನ್ನು ನಾವು ಯಾವತ್ತೂ ಮರೆಯೋಲ್ಲ. ಸರಿಯಾದ ಸಮಯಕ್ಕೆ ಬಂದು ಮಕ್ಕಳನ್ನು ಕಾಪಾಡಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು ಸ್ವಾಮಿ.
ಹಾಗೆ ಎಲ್ರೂ ಕೂಡ ಸ್ವಾಮಿ ಮಾಡಿದ ಸಹಾಯಕ್ಕೆ ಅವರಿಗೆ ಅವರ ಧನ್ಯವಾದವನ್ನು ತಿಳಿಸಿದ್ರು. ಆವಾಗ ವೆಂಕಟೇಶ್ವರ ಸ್ವಾಮಿ ಮಕ್ಕಳೆಲ್ಲರನ್ನ ಆಶೀರ್ವಾದ ಮಾಡಿ ಅಲ್ಲಿಂದ ಮಾಯವಾದ್ರು. ಒಂದೂರಲ್ಲಿ ವಿಜಯಮ್ಮ ಅನ್ನುವ ಒಬ್ರು ಮಹಿಳೆ ಇದ್ರು. ಅವ್ರ ಗಂಡ ತೀರ್ಕೊಂಡಿದ್ರಿಂದ ಆ ದಿನದಿಂದ ವಿಜಯಮ್ಮ ಅವರ ಒಬ್ನೇ ಒಬ್ಬ ಮಗನಾದ ವಿನೋದ್ ಜೊತೆ ಒಂದು ಚಿಕ್ಕ ಗುಡಿಸಲಿನಲ್ಲಿ ಜೀವನ ಸಾಗಿಸ್ತಿದ್ರು. ವಿಜಯಮ್ಮನಿಗೆ ಒಡಹುಟ್ಟಿದ ಅಣ್ಣ ಒಬ್ಬ ಇದ್ದ. ವಿಜಯಮ್ಮ ಕಷ್ಟಪಡದನ ನೋಡಿ ತಡ್ಕೊಳಕ್ಕಾಗದೆ ಅವ್ರ ಹತ್ರ ಇದ್ದ ಆಸ್ತಿಯಲ್ಲಿ ಅರ್ಧ ಆಸ್ತಿನ ವಿಜಯಮ್ಮನಿಗೆ ಕೊಟ್ಟ. ಹಾಗೆ ಸಿಕ್ಕಿದ ಆಸ್ತಿಯಿಂದ ವಿಜಯಮ್ಮ ಚಿಕ್ಕ ಚಿಕ್ಕ ವ್ಯಾಪಾರನ ಮಾಡ್ಕೊಂಡು ಹೇಗೋ ಕಷ್ಟಪಟ್ಟು ಹಣನೂ ಸಂಪಾದನೆ ಮಾಡ್ಕೊಂಡು ತನ್ನ ಮಗನನ್ನ ಚೆನ್ನಾಗಿ ಓದ್ಸಿದ್ರು. ಹಾಗೆ ಕೆಲವು ವರ್ಷಗಳು ಹೋಯ್ತು. ಒಂದು ದಿನ ವಿಜಯಮ್ಮನ ಅಣ್ಣ ತೀರ್ಕೊಂಡ್ರು. ಪಾಪ ಅವರು ತೀರ್ಕೊಂಡಿದ್ರಿಂದ ಅವರ ಒಬ್ಳೇ ಒಬ್ಳು ಮಗಳು ಕಲ್ಪನಾ ಅನಾಥೆಯಾದ್ಲು. ಕಲ್ಪನಾನ ನೋಡಿ ವಿಜಯಮ್ಮ ಬೇಜಾರ್ ಮಾಡ್ಕೊಂಡ್ರು. ಕಲ್ಪನಾ ಸ್ವಲ್ಪ ದಪ್ಪವಾಗಿದ್ಲು. ಆದ್ರೂ ಕೂಡ ಅಣ್ಣ ಮಾಡಿದ ಸಹಾಯವನ್ನು ಮರೀಲೇಬಾರ್ದು ಅನ್ನೋದಕ್ಕೋಸ್ಕರ ಎಷ್ಟೇ ದಪ್ಪವಾಗಿದ್ರೂ ಪರವಾಗಿಲ್ಲ ಅಂತ ಕಲ್ಪನಾನ ವಿಜಯಮ್ಮ ಅವ್ರ ಮನೆ ಸೊಸೆ ಮಾಡ್ಕೊಂಡ್ರು.
ಇಲ್ಲಿ ನೋಡು ಕಲ್ಪನಾ, ನಿನ್ ತಂದೆ ತಾಯಿ ತೀರ್ಕೊಂಡ್ರು ಅಂತ ನೀನು ಚಿಂತೆ ಮಾಡ್ಬೇಡ. ನಾನ್ ನಿನ್ನ ಚೆನ್ನಾಗ್ ನೋಡ್ಕೋತೀನಿ. ಅದೇ ರೀತಿ ನನ್ ಮಗ ಕೂಡ ನಿನ್ನ ಚೆನ್ನಾಗ್ ನೋಡ್ಕೋತಾನೆ. ತುಂಬಾ ಧನ್ಯವಾದಗಳು ಅತ್ತೆ. ಯಾರೂ ಇಲ್ಲದ ಸಮಯದಲ್ಲಿ ನನಗೆ ಒಂದು ಕುಟುಂಬವಾಗಿ ಬಂದ್ರಿ ನೀವು. ಈ ಸಹಾಯವನ್ನು ನಾನು ಯಾವತ್ತೂ ಮರೆಯೋಲ್ಲ.
ಹಾಗಂತ ಕಲ್ಪನಾ ವಿಜಯಮ್ಮನ ಹತ್ರ ಮಾತಾಡ್ತಾ ಇದ್ಲು. ಆದ್ರೆ ನಿಜ ಹೇಳ್ಬೇಕು ಅಂದ್ರೆ ವಿನೋದ್ಗೆ ಕಲ್ಪನಾನ ಸ್ವಲ್ಪನೂ ಇಷ್ಟ ಇಲ್ಲ. ತನ್ನ ತಾಯಿ ಹೇಳಿದ ಒಂದೇ ಒಂದು ಮಾತುಗೋಸ್ಕರ ಅವನು ಕಲ್ಪನಾನ ಮದುವೆ ಮಾಡ್ಕೊಂಡಿದ್ದ.
ನೀನು ಮನೆಗೋಗು, ನನಗೆ ಆಫೀಸಿಗೆ ಹೋಗ್ಬೇಕು.
ಅರೆ, ನಿನಗೆ ಮದುವೆಯಾಗಿ ಇನ್ನೂ ಸ್ವಲ್ಪ ಹೊತ್ತು ಕೂಡ ಆಗಿಲ್ಲ. ಅಷ್ಟರಲ್ಲಿ ಆಫೀಸ್ಗೆ ಹೋಗ್ತೀನಿ ಅಂದ್ರೆ ಹೇಗೆ? ನೀನು ಮೊದಲು ಮನೆಗೆ ಬಾ. ಮನೇಲಿ ಮಾಡ್ಬೇಕಾದ ಕಾರ್ಯಗಳು ಇನ್ನೂ ಇದೆ.
ಹಾಗಂತ ಹೇಳಿ ವಿಜಯಮ್ಮ ವಿನೋದ್ ಹಾಗೂ ಕಲ್ಪನಾನ ತಕ್ಷಣ ಮಂಟಪದಿಂದ ಮನೆಗೆ ಕರ್ಕೊಂಡು ಹೋದ್ರು. ವಿಜಯಮ್ಮ ಮೊದ್ಲು ತನ್ನ ಮಗ ಹಾಗೂ ಸೊಸೆ ಕೈಯಾರೆ ಪೂಜೆ ಮಾಡ್ಬೇಕು ಅಂತ ಅಂದ್ಕೊಂಡ್ರು. ಅದಕ್ಕೆ ಸರಿ ಅಂತ ಒಪ್ಕೊಂಡ ಅವರಿಬ್ರು ತಕ್ಷಣ ಪೂಜೆ ರೂಮಿಗೆ ಹೋಗಿ ಅಲ್ಲಿದ್ದ ದೇವ್ರ ಹತ್ರ ದೀಪ ಹಚ್ಚಿ ಪೂಜೆ ಮಾಡಿದ್ರು.
ಪೂಜೆ ಎಲ್ಲ ಮುಗೀತು ತಾನೆ? ನಾನು ಇವಾಗಾದರೂ ಆಫೀಸ್ಗೆ ಹೋಗ್ಬೋದಾ?
ಹರೇ, ಇವತ್ತೇ ನೀನು ಆಫೀಸ್ಗೆ ಹೋಗಕ್ಕಾಗಲ್ಲ, ಯಾಕಂದ್ರೆ ಕಲ್ಪನಾ ಸಿಹಿನ ಮಾಡ್ಬೇಕು. ಒಂದೇ ನಿಮಿಷದಲ್ಲಿ ಪಾಯಸ ಮಾಡ್ಕೊಂಡ್ ಬರ್ತೀನಿ ಅತ್ತೆ.
ಹಾಗಂತ ಹೇಳಿ ಕಲ್ಪನಾ ಅಡಿಗೆ ಮನೆಯೊಳಗಡೆ ಹೋಗಿ ಅಡಿಗೆ ಮಾಡಕ್ಕೆ ಶುರು ಮಾಡಿದ್ಲು. ನಿಜ ಹೇಳ್ಬೇಕು ಅಂದ್ರೆ ಕಲ್ಪನಾಳಿಗೆ ಅಡಿಗೆ ಮಾಡೋದಂದ್ರೆ ತುಂಬಾನೇ ಇಷ್ಟ. ಅವಳು ಸಂತೋಷವಾಗಿದ್ರು, ದುಃಖದಲ್ಲಿದ್ರು, ಉತ್ಸಾಹದಲ್ಲಿದ್ರು ಅವಳು ಅಡಿಗೆನೇ ಮಾಡ್ತಾ ಇದ್ಲು. ಹಾಗೆ ಹಲವಾರು ತರದ ತಿಂಡಿಗಳನ್ನ ಮಾಡಿ ನಾಲ್ಕು ಜನರಿಗೆ ಊಟ ಹಾಕೋದು ಅವಳಿಗೆ ತುಂಬಾನೇ ಇಷ್ಟ. ಹಾಗೆ ಕಲ್ಪನಾ ಮೊದಲನೇ ದಿನ ತನ್ನ ಗಂಡನ ಮನೆಯಲ್ಲಿ ಪಾಯಸ ಮಾಡಿ ತಗೊಂಡ್ ಬಂದು ಕೊಟ್ಲು.
ಆಹಾ, ಇದು ಪಾಯಸ ಅಲ್ಲ, ಅಮೃತ ರೀತಿ ಇದೆ. ಇಲ್ ನೋಡಪ್ಪ ವಿನೋದು, ನೀನ್ ಕೂಡ ಸ್ವಲ್ಪ ಕುಡ್ದು ರುಚಿ ಹೇಗಿದೆ ಅಂತ ಹೇಳು.
ನಾನೇನು ರುಚಿ ನೋಡೋದಿಲ್ಲ, ನೋಡ್ಬೇಕಾದ್ರೆ ಗೊತ್ತಾಗುತ್ತಲ್ವಾ ಚೆನ್ನಾಗಿದೆ ಅಂತ.
ಹಾಗಂತ ಹೇಳಿ ವಿನೋದ್ ಆ ಪಾಯಸನ ತಿಂದು ನೋಡದೆ ಮನೆಯಿಂದ ಹೊರಗಡೆ ಹೋದ.
ಅತ್ತೆ, ಭಾವನಿಗೆ ನಾನಂದ್ರೆ ಸ್ವಲ್ಪ ಕೂಡ ಇಷ್ಟ ಇಲ್ವಲ್ಲ? ನಿಮ್ಮ ಬಲವಂತದಿಂದ ತಾನೇ ಭಾವ ನನ್ನನ್ನು ಮದ್ವೆ ಮಾಡ್ಕೊಂಡಿದ್ದು. ಅಯ್ಯೋ, ಹಾಗೆಲ್ಲ ಏನೂ ಇಲ್ಲ ಕಲ್ಪನಾ, ಏನೋ ಸ್ವಲ್ಪ ಬೇಜಾರಲ್ಲಿ ಇದ್ದಾನೆ ಅಷ್ಟೇ. ಇನ್ನು ಸ್ವಲ್ಪ ದಿನಗಳು ಹೋಗ್ತಾ ಹೋಗ್ತಾ ಅವನೇ ಸರಿಯಾಗ್ತಾನೆ. ಆಮೇಲೆ ನಿಮ್ ತಂದೆ ತರನೇ ನಿನ್ನ ನೋಡ್ಕೋತಾನೆ.
ಹಾಗೆ ವಿಜಯಮ್ಮ ಹೇಳಿದ್ರಿಂದ ಕಲ್ಪನಾಳಿಗೂ ಸ್ವಲ್ಪ ನಂಬಿಕೆನೂ ಬಂತು. ಕಲ್ಪನಾ ಚಿಕ್ಕ ವಯಸ್ಸಿಂದಾನೇ ಪೂಜೆ ಮಾಡ್ತಾ ಇದ್ದಿದ್ದು ವೆಂಕಟೇಶ್ವರ ಸ್ವಾಮಿಗೆ. ಅವಳು ಸ್ವಾಮಿ ಹತ್ರ ಈ ರೀತಿ ಬೇಡ್ಕೊಂಡ್ಲು.
ಸ್ವಾಮಿ, ನಮ್ಮ ಅತ್ತೆ ತುಂಬಾ ಒಳ್ಳೆಯವರು. ನಮ್ ತಂದೆ ತೀರ್ಕೊಂಡ್ಮೇಲೆ ಊರಲ್ಲಿರೋರೆಲ್ಲ ನನ್ನ ಒಂಥರ ನೋಡ್ತಾ ಇದ್ರು. ಇಷ್ಟೊಂದು ದಪ್ಪವಾಗಿರುವ ನನಗೆ ಮದುವೆ ಆಗಲ್ಲ ಅಂತ ಏನೇನೋ ಮಾತಾಡಿದ್ರು. ಜಾತಕ ಸರಿ ಇಲ್ಲ ಅಂತ ಕೂಡ ತುಂಬಾನೇ ಬೈತಾ ಇದ್ರು. ಆದ್ರೆ ನಮ್ಮತ್ತೆ ಏನು ಯೋಚನೆ ಮಾಡದೆ ಅವರ ಮಗನಿಗೆ ನನ್ನ ಕೊಟ್ಟು ಮದ್ವೆ ಮಾಡಿದ್ರು. ಅವರಿಗೆ ಯಾವಾಗ್ಲೂ ಯಾವ ಕಷ್ಟ ಬಾರದ ಹಾಗೆ ನೋಡ್ಕೋ ದೇವ್ರೇ.
ಹಾಗೆ ಕಲ್ಪನಾ ಶ್ರೀ ವೆಂಕಟೇಶ್ವರ ಸ್ವಾಮಿ ಹತ್ರ ಮನಸಾರೆ ಬೇಡ್ಕೊಂಡ್ಲು. ಇದು ಹೀಗಿರುವಾಗ ಈ ಕಡೆ ಹೊರಗಡೆ ಹೋದ ವಿನೋದ್ನ ಅವನ ಸ್ನೇಹಿತರು ಎಲ್ರೂ ಸೇರಿ ತಮಾಷೆ ಮಾಡಿದ್ರು.
ಏನು ವಿಜಯ್, ನಿನ್ನ ಹೆಂಡ್ತಿ ಅಷ್ಟು ದಪ್ಪ ಆಗಿದ್ದಾಳೆ? ಮಾಡಿರುವ ಅಡಿಗೆ ಎಲ್ಲ ಅವಳೊಬ್ಳೇ ತಿಂತಾಳ, ಇಲ್ಲ ನಿನಗೊಂದು ಸ್ವಲ್ಪ ಕೊಡ್ತಾಳ? <laughs> ಅದಿರ್ಲಿ, ನಿನ್ನ ಹೆಂಡ್ತಿಗೆ ಚಿನ್ನ ಮಾಡ್ತೀಯಾ? ಮಾಡೋದಾದ್ರೆ ಹೀಗೆ ಮಾಡು. ನನ್ನ ಮಾತು ಕೇಳಿ ನಿನ್ನ ಹೆಂಡ್ತಿಗೆ ಸೊಂಟದ ಪಟ್ಟಿನ ಮಾಡಿಸು. ಅದಕ್ಕೆ ಅವಳಿಗೋಸ್ಕರ ಸೊಂಟದ ಪಟ್ಟಿ ಮಾಡಿಸ್ಬೇಕಾದ್ರೆ ಅನಂತಸ್ವಾಮಿ ದೇವಸ್ಥಾನದ ಉಂಡಿನ ಕದಿಬೇಕು. <laughs>
ಹಾಗೆ ಸ್ನೇಹಿತರೆಲ್ರೂ ತಮಾಷೆ ಮಾಡಿದನ್ನ ನೋಡಿ ಪಾಪ ವಿನೋದ್ಗೆ ತುಂಬಾನೂ ಕೋಪ ಬಂತು. ಅವನು ಅದೇ ಕೋಪದಲ್ಲಿ ಮನೆಗೆ ಬಂದು ಆ ಕೋಪನ ತನ್ನ ಹೆಂಡತಿಯ ಹತ್ರ ತೋರಿಸ್ದ.
ರೀ, ಇವತ್ ಮಾಡಿದ ಪಾಯಸ ಹೇಗೆ ಇತ್ತು ಅಂತ ನೀವು ಹೇಳಲೇ ಇಲ್ಲ.
ಅರೆ, ಯಾವಾಗಲೂ ತಿನ್ನೋದ್ ಬಗ್ಗೆನೇ ಮಾತಾಡ್ತೀಯ? ನಾನು ಆಫೀಸಿಂದ ಎಷ್ಟು ಕಷ್ಟಪಟ್ಟು ಬಂದಿದ್ದೀನಿ, ಮನೇಲಾದ್ರೂ ನೆಮ್ಮದಿಯಾಗಿ ಇರ್ಲಿಕ್ಕೆ ಬಿಡ್ತೀಯಾ? ಯಾವಾಗ ನೋಡಿದ್ರು ತಿನ್ನೋದ್ರ ಬಗ್ಗೆನೇ ಮಾತಾಡ್ತೀಯ?
ಹಾಗಂತ ಹೇಳಿ ವಿನೋದ್ ತುಂಬಾ ಕೋಪದಿಂದ ಊಟ ಕೂಡ ಮಾಡ್ದೆ ಅವನ್ ಪಾಡಿಗೆ ಹೋಗಿ ಮಲ್ಕೊಂಡ. ಅದನ್ನ ನೋಡಿ ಪಾಪ ಕಲ್ಪನಾ ತುಂಬಾನು ಬೇಜಾರ್ ಮಾಡ್ಕೊಂಡ್ಲು.
ಮರುದಿನ ಬೆಳಗ್ಗೆನೆ ಎದ್ದು ಕಲ್ಪನಾ ಸ್ನಾನ ಮಾಡಿ ಮನೆ ಕೆಲ್ಸ ಎಲ್ಲಾನು ಮುಗ್ಸಿ, ಆ ದಿನ ಶನಿವಾರ ಅನ್ನೋದ್ರಿಂದ ಯಾವಾಗ್ಲೂ ತರ ಸ್ವಾಮಿಗೆ ಪೂಜೆ ಮಾಡಕ್ಕೆ ಪೂಜೆ ರೂಮಿಗೆ ಬಂದ್ಲು. ಅವಳು ದೀಪ ಹಚ್ಚಿ ಸಕ್ಕರೆ ಪೊಂಗಲ್ ಮಾಡಿ ಅದನ್ನ ನೈವೇದ್ಯವಾಗಿಟ್ಲು. ಆಮೇಲೆ ವಿನೋದ್ಗೆ ತುಂಬಾನು ಇಷ್ಟವಾದ ತಿಂಡಿನ ಮಾಡಿಟ್ಲು.
ರೀ, ನಿಮಗೆ ಇಷ್ಟವಾದ ವಿಧ ವಿಧ ತಿಂಡಿಗಳು ರೆಡಿಯಾಗಿದೆ.
ನನಗೆ ಬೆಳಿಗ್ಗೆ ಊಟ ಮಾಡಿ ಅಭ್ಯಾಸ ಇಲ್ಲ, ನಾನು ಆಫೀಸ್ಗೆ ಹೋಗ್ತೀನಿ.
ಅಯ್ಯೋ, ಬೆಳಿಗ್ಗೆನೇ ಊಟ ಮಾಡದೆ ಹೋಗೋದು ತುಂಬಾ ದೊಡ್ಡ ತಪ್ಪು. ಬೆಳಿಗ್ಗೆ ಚೆನ್ನಾಗಿ ಊಟ ಮಾಡಿ ಹೋದ್ರೆ ಅವತ್ತು ತುಂಬಾ ಚೆನ್ನಾಗಿ ಆಕ್ಟಿವ್ ಆಗಿರ್ಬೋದು.
ಮೊದಲು ನೀನು ಊಟ ಮಾಡು. ಇನ್ನೊಂದು ಸಲ ನನ್ನ ಮುಂದೆ ತಿನ್ನೋದ್ರ ಬಗ್ಗೆ ಮಾತಾಡಿದ್ರೆ ಅಷ್ಟೇ ನೋಡು.
ಹಾಗಂತ ಹೇಳಿ ವಿನೋದ್ ಕೋಪದಿಂದ ಆಫೀಸ್ಗೆ ಹೊರಟೋದ. ಆದ್ರೆ ಆ ದಿನ ಅವನ ಆಫೀಸಲ್ಲಿ ಗೊತ್ತಿಲ್ಲದೆ ಒಂದು ತಪ್ಪು ಮಾಡಿದ ಕಾರಣ ಅವನನ್ನ ಕೆಲ್ಸದಿಂದಾನೇ ತೆಗೆದ್ಬಿಟ್ರು. ಆ ಘಟನೆಯಿಂದ ವಿನೋದ್ಗೆ ಕೋಪನೂ ಹೆಚ್ಚಾಯಿತು, ತುಂಬಾ ಬೇಜಾರುನೂ ಆಯ್ತು. ಅವನು ಅದೇ ಬೇಜಾರೊಂದಿಗೆ ಮನೆಗೆ ವಾಪಸ್ ಬಂದ. ಅವನ ಕೆಲ್ಸ ಹೋದ ವಿಷಯನ ತನ್ನ ತಾಯಿಯ ಹತ್ರ ಹೇಳ್ದ. ಪಾಪ ಇವಾಗ ಅವನಿಗೆ ಕೆಲ್ಸ ಇಲ್ಲ ಅನ್ನೋದ್ರಿಂದ ಸಂಪಾದನೆನೂ ಇಲ್ದೆ ಮನೆ ಖರ್ಚಿಗೆ ಹಣನೂ ಇಲ್ದೆ ಕಷ್ಟಪಡ್ತಾ ಇದ್ರು. ಆವಾಗ ಕಲ್ಪನಾ ಅವಳ ಇಷ್ಟದೈವವಾದ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಮುಂದ್ಗಡೆ ಕೂತ್ಕೊಂಡು ಅವಳ ಕಷ್ಟವನ್ನೆಲ್ಲ ಹೇಳ್ಕೊಂಡ್ಲು. ಹೇಗಾದ್ರೂ ಮಾಡಿ ಈ ಕಷ್ಟದಿಂದ ತಪ್ಪಿಸ್ಕೊಳ್ಳೋಕೆ ಒಂದು ದಾರಿ ತೋರ್ಸು ಅಂತ ಅವಳು ಬೇಡ್ಕೊಂಡ್ಲು. ಸರಿಯಾಗಿ ಆ ಸಮಯದಲ್ಲಿ ಒಬ್ರು ಅಜ್ಜ ಕಲ್ಪನಾಳ ಮನೆಗೆ ಬಂದ್ರು.
ನಾನು ಒಂದು ಕೆಲಸದ ಮೇಲೆ ಈ ಊರಿಗೆ ಬಂದೆ. ತುಂಬ ಹಸಿವಾಯಿತು ಅಂತ ನೋಡಿದ್ರೆ ಎಲ್ಲೂ ಕೂಡ ಹೋಟೆಲೇ ಇಲ್ಲ. ದಯವಿಟ್ಟು ಹತ್ತಿರದಲ್ಲಿ ಎಲ್ಲಿಯಾದರೂ ಹೋಟೆಲ್ ಇದ್ದರೆ ಹೇಳಿ.
ಹತ್ತಿರದಲ್ಲಿ ಎಲ್ಲೂ ಕೂಡ ಹೋಟೆಲ್ ಇಲ್ವೇ ಇಲ್ಲ. ನನ್ ಸೊಸೆ ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾಳೆ. ಇವತ್ತು ನಮ್ಮನೇಲೆ ನೀವು ಊಟ ಮಾಡ್ಕೊಂಡೋಗಿ.
ಹಾಗಂತ ವಿಜಯಮ್ಮ ಹೇಳಿದ್ರಿಂದ ಆ ಅಜ್ಜ ಕೂಡ ಸರಿ ನಾನು ಇಲ್ಲೇ ಊಟ ಮಾಡ್ತೀನಿ ಅಂತ ಹೇಳಿದ್ರು. ತಕ್ಷಣ ಕಲ್ಪನಾನು ಹಲವಾರು ತರದ ಅಡಿಗೆಗಳನ್ನ ಮಾಡಿ ಬಡ್ಸದ್ಲು. ಅದನ್ನೆಲ್ಲ ತಿಂದು ನೋಡಿದ ಆ ಅಜ್ಜ ತುಂಬಾನು ಸಂತೋಷದಿಂದ ಈ ರೀತಿ ಹೇಳಿದ್ರು.
ಎಷ್ಟು ರುಚಿಯಾಗಿದೆ ಅಮ್ಮ ನೀನು ಮಾಡಿರುವ ಅಡಿಗೆ. ನೀನು ಯಾಕೆ ಈ ಊರಲ್ಲಿ ಒಂದು ಹೋಟೆಲ್ನ ಆರಂಭಿಸಬಾರ್ದು? ನೀನು ಮಾತ್ರ ಒಂದು ಹೋಟೆಲ್ನ ಆರಂಭಿಸಿದರೆ ನಿನಗೆ ಒಳ್ಳೆ ಲಾಭ ಬರುತ್ತೆ.
ಹೋಟೆಲ್ ಇಡ್ಬೇಕಂದ್ರೆ ತುಂಬಾ ಹಣ ಖರ್ಚಾಗುತ್ತೆ ಅಲ್ವಾ ತಾತ? ಹಣ ಇದ್ರೆ ಖಂಡಿತವಾಗಿ ಇಡ್ತೀವಿ.
ಹಾಗೆ ಆ ಅಜ್ಜ ಅಲ್ಲೇ ಊಟ ಮಾಡಿ ಮುಗಿಸ್ಕೊಂಡು ಆಮೇಲೆ ಅಲ್ಲಿಂದ ಹೊರಟೋದ್ರು. ಕಲ್ಪನಾ ಮನೆಯೊಳಗಡೆ ಬಂದು ನೋಡಿದಾಗ ಆ ಅಜ್ಜ ಬಿಟ್ಟು ಹೋದ ಒಂದು ಮೂಟೆ ಅಲ್ಲಿತ್ತು.
ಈ ಮೂಟೆ ಆ ತಾತನವ್ರದ್ದು ತಾನೆ? ಅಯ್ಯೋ, ಮರ್ತ್ಬಿಟ್ರು ಅನ್ಸುತ್ತೆ.
ಹಾಗೆ ಅಂದ್ಕೊಂಡು ಹೊರಗಡೆ ಬಂದು ಕಲ್ಪನಾ ಆ ಅಜ್ಜನನ್ನು ಹುಡ್ಕೊಂಡು ಸುಮಾರು ದೂರ ಹೋದ್ಲು. ಆದ್ರೆ ಎಷ್ಟೇ ದೂರ ಹೋದ್ರೂ ಆ ಅಜ್ಜ ಮಾತ್ರ ಸಿಗ್ಲಿಲ್ಲ. ಆಮೇಲೆ ವಿಜಯಮ್ಮ ಕಲ್ಪನಾ ಇಬ್ರು ಕೂಡ ಆ ಅಜ್ಜ ಬಿಟ್ಟು ಹೋದ ಆ ಮೂಟೆನ ಬಿಚ್ಚಿ ನೋಡಿದ್ರು. ಅದ್ರೊಳಗಡೆ ಹಲವಾರು ಚಿನ್ನದ ನಾಣ್ಯಗಳು ಇತ್ತು. ಅದನ್ನ ನೋಡಿ ವಿಜಯಮ್ಮ ಹಾಗೂ ಕಲ್ಪನಾ ಇಬ್ರು ತುಂಬಾನೇ ಆಶ್ಚರ್ಯಪಟ್ರು.
ಇವಾಗ ಅರ್ಥ ಆಯ್ತು ಅತ್ತೆ, ಬಂದಿರೋದು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿನೇ ನನ್ಗೋಸ್ಕರ ಬಂದಿದ್ದಾರೆ. ಅವರ ಬಾಯಿಯಿಂದನೇ ಒಂದು ಹೋಟೆಲನ್ನು ಆರಂಭಿಸು ಅಂತ ಹೇಳಿದ್ರು. ಹೋಟೆಲನ್ನು ಆರಂಭಿಸಲು ಈ ಹಣವನ್ನು ಕೂಡ ನಮಗೋಸ್ಕರ ಇಲ್ಲೇ ಇಟ್ಟು ಹೋಗಿದ್ದಾರೆ. ಆ ಸ್ವಾಮಿಯ ಮಾತಿನಂತೆ ನಾನು ಹೋಟೆಲನ್ನು ಆರಂಭಿಸ್ತೀನಿ.
ಹಾಗೆ ವೆಂಕಟೇಶ್ವರ ಸ್ವಾಮಿಯ ಕರುಣೆಯಿಂದ ಕಲ್ಪನಾ ಒಂದು ಹೋಟೆಲ್ನ ಶುರು ಮಾಡಿದ್ಲು. ಕೆಲವು ದಿನಗಳಲ್ಲೇ ಆ ಹೋಟೆಲ್ ತುಂಬಾನು ಫೇಮಸ್ ಆಯ್ತು. ಆವಾಗ ತನ್ನ ಹೆಂಡತಿಯ ಮೇಲೆ ಇದ್ದ ಕೋಪ ಎಲ್ಲಾನು ವಿನೋದ್ಗೆ ಹೋಗ್ಬಿಡ್ತು.
ತುಂಬ ದಪ್ಪವಾಗಿದ್ಯಾ, ಯಾವಾಗಲೂ ತಿನ್ನೋದ್ರ ಬಗ್ಗೆನೇ ಮಾತಾಡ್ತಾ ಇರ್ತೀಯ. ಹಾಗೆ ತಿಳ್ಕೊಂಡೇ ಹೊರ್ತು ನಿನ್ನ ಈ ರುಚಿಕರವಾದ ಅಡುಗೆಯಿಂದ ಈ ಮನೆ ನಡೀತಾ ಇದೆ. ನೀನು ನಿಜವಾಗ್ಲೂ ದೊಡ್ಡವಳೆ.
ಹಾಗೆ ವಿನೋದ್ ಕೂಡ ಆ ದಿನದಿಂದ ಕಲ್ಪನಾನ ಇಷ್ಟಪಡಕ್ ಶುರು ಮಾಡ್ದ. ಅವಳಿಗೆ ಕೆಲ್ಸದಲ್ಲೂ ಎಲ್ಲ ಸಹಾಯಗಳನ್ನ ಮಾಡ್ತಾ ಇದ್ದ. ಹಾಗೆ ವೆಂಕಟೇಶ್ವರ ಸ್ವಾಮಿಯ ದಯೆಯಿಂದ ಕಲ್ಪನಾ ಒಂದು ಹೋಟೆಲ್ನ ಶುರು ಮಾಡಿ ತನ್ನ ಗಂಡನ ಜೊತೆ ತುಂಬಾ ಸಂತೋಷವಾಗಿ ಬಾಳ್ತಾ ಇದ್ಲು.